Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ 6 ಕೇಳುವ ಮುನ್ನ ಇಲ್ಲಿಯವರೆಗೆ. ಅಸ್ವಸ್ಥಳಾದ ಮೇಘನಳನ್ನು ಮುರಳಿಯೇ ಡಾಕ್ಟರ್ ಬಳಿ ಕರೆದೊಯ್ದು ಚಿಕಿತ್ಸೆ ಕೊಡಿಸಿ ತನ್ನ ನಡವಳಿಕೆಗೆ ಅವಳಲ್ಲಿ ಕ್ಷಮೆ ಕೇಳುತ್ತಾನೆ. ಮೇಘನಳಿಗೆ ತಾನು ಅವನಿಂದ ಸಹಾಯ ಪಡೆದೆ ಎಂದು ಸಂಕೋಚ.
ಲಕ್ಷ್ಮಿಯವರು ಪತಿ ನಾರಾಯಣರವ್ರಿಗೆ, ನೋಡಿ ಅವ್ರ ಮನೆಯವರು ಯಾರಿಲ್ಲ ಅಂತ ನಿನ್ನೆಯಿಂದ ಆ ಹುಡುಗಿ ಎಷ್ಟು ಮಂಕಾಗಿದ್ದಾಳೆ, ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮ ನೋಡಿ ಅಂತ ಬೇಜಾರು ಮಾಡಿಕೊಂಡ್ರು. ಮುರಳಿ, ಅಮ್ಮ ಒಂದೇ ದಿನದಲ್ಲಿ ಹೇಗೆ ಸರಿ ಹೋಗುತ್ತೆ, ನಾಳೆ ಸರಿ ಆಗ್ತಾರೆ ಬಿಡು ಅಂತ ಸಮಾಧಾನ ಮಾಡ್ದ. ಗಿರಿ ಬೆಲೂನು ಜೋಳ ಕೊಡಿಸು ಅಂತ ಗಲಾಟೆ ಮಾಡಿದಾಗ ಮೇಘ ಮುರಳಿ ಹಿಂದುಳಿದ್ರು. ಲಕ್ಷ್ಮಿ, ಗಿರಿ, ನಾರಾಯಣರವರು ಮುಂದೆ ಮುಂದೆ ಹೋದರು. ಮುರಳಿಗೆ ಮೇಘಳನ್ನು ಮಾತಾಡ್ಸೋಕ್ಕೆ ಒಂದು ಉತ್ತಮ ಅವಕಾಶ ಸಿಕ್ಕಿತ್ತು. ಮುರಳಿ ಮೇಘಳೆಡೆ ತಿರುಗಿ ಹೇಳ್ದ, ಮೇಘ, ಇಷ್ಟ್ಯಾಕೆ ಮೌನವಾಗಿದ್ದಿ? ನಿನ್ನೆಯ ಘಟನೆಯಿಂದ ನಿನಗೆ ನೋವಾಗಿದ್ದರೆ ನಿನ್ನೆ ನಡೆದಿದ್ರಲ್ಲಿ ನನ್ನ ತಪ್ಪು ಎಷ್ಟಿತ್ತೋ ನಿನ್ನದು ಅಷ್ಟೇ ಇತ್ತು ಅಲ್ವಾ? ಏನಿಲ್ಲ, ನಾನು ಮಾಡಿದ ತಪ್ಪು ಅಂತ ನೀನು ಹೇಳೋದಾದರೆ ಖಂಡಿತ ನಾನು ನಿನ್ನ ಕ್ಷಮೆ ಕೇಳೋಕ್ಕೆ ಸಿದ್ಧವಾಗಿದ್ದೀನಿ. ನಿನ್ನದು ತಪ್ಪು ಅನಿಸಿದ್ರೆ ಅದಕ್ಕೆ ಶಿಕ್ಷೆ ನೀನು ಮೊದಲಿನ ಮೇಘಳಾಗಬೇಕು ಅಷ್ಟೆ. ಇಲ್ದಿದ್ರೂ ನೀನು ಹೇಳ್ದಂತಾಗಲಿ, ನಿನ್ನಷ್ಟೇ ನನ್ನ ಮನಸ್ಸು ಕಷ್ಟಪಡ್ತಾ ಇದೆ. ಈ ಅನುಭವ ತುಂಬ ಹೊಸದು. ನಿನಗೆ ಜ್ವರ ಬಂದು ನೀನು ಈ 24 ಗಂಟೆಗಳನ್ನು ಕಳೆದೆ. ಆದರೆ ನಿನ್ನೆದುರಿಗಿದ್ದು ನಿನ್ನಿಂದ ದೂರವಾಗಿ ನಾನು ಈ ಸಮಯವನ್ನು ಹೇಗೆ ಕಳೆದಿರಬಹುದು ಯೋಚಿಸು. ನನ್ನ ಮೇಲೆ ನೀನು ಎಷ್ಟೇ ಕೋಪ ಮಾಡಿಕೊಂಡ್ರೂ ನನಗೆ ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗ್ತಲೇ ಇದೆ. ನನಗೆ ಹೇಗೆ ಯೋಚಿಸಿದ್ರೂ ನಾನು ಮಾಡಿದ ತಪ್ಪು ಅನ್ನಿಸ್ತಾ ಇಲ್ಲ. ಅದು ತಪ್ಪು ಆಗಿದ್ದರೂ ಮತ್ತೆ ಮತ್ತೆ ತಪ್ಪನ್ನೇ ಮಾಡೋಣ ಅನ್ನಿಸ್ತಾ ಇದೆ.
ನಾನೆಂದೂ ಬಲಾತ್ಕಾರದ ಪ್ರೀತಿಯನ್ನು ಒಪ್ಪುವವನಲ್ಲ. ನಿನ್ನ ಮಾತು, ಧೈರ್ಯ, ನಿಮಗೇನು ಮಾಡಲು ಸಾಧ್ಯ ಅನ್ನೋ ಚಾಲೆಂಜು ನನ್ನನ್ನು ವಿವೇಕಶೂನ್ಯನಾಗಿಸ್ತು. ಆದರೆ ನೀನು ನುಡಿದಂತೆ ನಾವಿಬ್ಬರು ಆ ಪ್ರಕೃತಿಯಲ್ಲಿ ಇದ್ದೀವಿ. ಹೆಣ್ಣಿಗೆ ಏನಾದರೂ ಆಗತ್ತೆ ಅಂದರೆ ಗಂಡಿಗೂ ಏನಾದರೂ ಆಗಲೇಬೇಕು ಅಂದಿ ಅಲ್ವಾ? ಆ ಅನುಭವದ ನಂತರ ನನಗೆ ಸತ್ಯದ ಅರಿವಾಗಿದೆ. ನನಗೆ ಏನಾಗಿದೆ ಅಂದರೆ ನಿನ್ನ ಮೇಲೆ ಪ್ರೀತಿಯಾಗಿದೆ. ನಾನು ನಿನ್ನನ್ನು ಇಷ್ಟಪಡ್ತೀನಿ, ಪ್ರೀತಿಸ್ತೀನಿ, ನಿನ್ನನ್ನು ಈಗ ಆರಾಧಿಸ್ತೀನಿ. ನಾನು ಮಾಡಿದ ಎಲ್ಲ ತರ್ಕಗಳು ಏಕಮುಖವಾದದ್ದು. ನೀನೇ ಸರಿ ಅಂತ ಒಪ್ಕೋತೀನಿ. ಏನಾದರೂ ಮಾತಾಡು, ಇಲ್ಲವೇ ನಿನ್ನ ಭಾವವನ್ನು ಮಾತುಗಳಲ್ಲಿ ವ್ಯಕ್ತಪಡಿಸು ಪ್ಲೀಸ್. ಇಷ್ಟು ದಿನ ಇಷ್ಟೆಲ್ಲ ತರ್ಕ ಮಾಡ್ತಿದ್ದೋಳು ಈಗ ಹೀಗೆ ಮೌನವಾದರೆ ನಿನ್ನ ಮೌನ ನನ್ನನ್ನು ಅಧೀರನನ್ನಾಗಿಸಿದೆ. ನಿನ್ನ ಗಲಾಟೆ ಮಾತು ಸಹಿಸುವುದು ಕಷ್ಟ ಅಂದ್ಕೊಂಡಿದ್ದೆ, ಆದರೆ ಈ ಮೌನ ಅದಕ್ಕಿಂತ ಬಹಳ ಕ್ರೂರವಾಗಿದೆ, ಕಷ್ಟವಾಗಿದೆ ನನಗೆ. ಇಷ್ಟು ಹೇಳಿ ಮುರಳಿ ಮಾತು ನಿಲ್ಲಿಸಿದ್ರೂ ಮೇಘಳಿಗೆ ಏನು ಮಾತಾಡೋಕ್ಕೂ ತೋರಲಿಲ್ಲ. ಮುರಳಿ ಅವನ ಮನಸ್ಸನ್ನು ನೇರ ನುಡಿಗಳಲ್ಲಿ ತಿಳಿಸಿದ್ದ. ಆದರೆ ಮೇಘಳ ಮನದ ಭಾವವನ್ನು ತಿಳಿಸಲು ಅವಳು ಪದಗಳಿಗೋಸ್ಕರ ಹುಡುಕ್ತಾ ಇದ್ಲು. ನಿನ್ನೆಯಿಂದ ಏನಾಗಿದೆ ಅಂತ ಹೇಳೋಕ್ಕೆ ಮೇಘಳಿಗೆ ಸಾಧ್ಯವಾಗ್ತಲೇ ಇಲ್ಲ. ಹೆದರಿಕೆ ಆಯ್ತಾ ಅಂದರೆ ಇಲ್ಲ ಅಂತಿದೆ ಮನಸ್ಸು. ಬೇಸರವೇ, ಕೋಪವೇ, ಯಾವುದೂ ಅಲ್ಲ. ಇದೊಂದು ಹೊಸ ಅನುಭವ. ಅದಕ್ಕೆ ಮೇಘ ಪ್ರೀತಿ ಅನ್ನಲಾರಳು. ಗಂಡು ಹೆಚ್ಚೆಂದು ಹೇಳಿ ಬಲವಂತದಿಂದ ಬಳಸಿ ಹಿಡಿದಿದ್ದ ಮನೋಹರ್. ಅದೂ ತಪ್ಪು ಅಂತ ಹೇಳಲಾಗಲ್ಲ. ತಾನು ಅವನನ್ನು ಕೆಣಕದ ಮೇಲೆ ಅದೆಲ್ಲ ನಡೆದಿತ್ತು. ಪರಸ್ಪರ ಒಪ್ಪಿಗೆಯಿಂದಾದರೆ ಶೃಂಗಾರ, ಇಲ್ಲದೇ ಇದ್ದರೆ ಬಲಾತ್ಕಾರ. ಅದಕ್ಕೆ ಸಂಪೂರ್ಣ ಮುರಳಿಯನ್ನು ತಪ್ಪಿತಸ್ಥ ಅಂತ ಮನಸ್ಸು ಒಪ್ಕೋತಾ ಇಲ್ಲ. ಅವನು ಬಲ ಪ್ರದರ್ಶಿಸಿದ್ರೆ ತನ್ನಲ್ಲಿ ಶಕ್ತಿ ಇಲ್ಲದ್ದು ನನಗೆ ಅರಿವಿರಬೇಕಿತ್ತು. ಗಂಡುಗಳು ಹೆಣ್ಣಿಗಿಂತ ಹೆಚ್ಚು ಹೇಗೆ? ಅವರಿಗೆ ನಾವೆಲ್ಲ ಸಮಾನರು ಅಂದ್ಕೊಂಡಿದ್ದು ತಪ್ಪಾಯಿತು. ವಾಸ್ತವದ ಅನುಭವ ಮನಸ್ಸಿಗೆ ಏಟು ಕೊಟ್ಟಿತ್ತು. ಒಪ್ಪಿಗೆ ಇಲ್ಲದೇ ಇದ್ದರೂ ಅವರ ಅಪ್ಪುಗೆಯಲ್ಲಿ ಇರಬೇಕಾಗಿದ್ದಿದ್ದು ಅವರ ಶಕ್ತಿ ಎದುರು ಅಸಹಾಯಕತೆಯ ವಾಸ್ತವತೆ ಮನಸ್ಸು ರೋಸಿತ್ತು. ಮೇಘ ಹಾಸ್ಯಕ್ಕಾಗಿ ಜೊತೆಯವರೊಂದಿಗೆ ಆಡಿದ ಕೀಟಲೆ ಮಾತು ಇಷ್ಟು ದೊಡ್ಡ ಮಟ್ಟದಲ್ಲಿ ಅವಳ ಮನಸ್ಸನ್ನು ಘಾಸಿಗೊಳಿಸಿದ್ದು ಆಶ್ಚರ್ಯವಾಗಿತ್ತು.
ಮೇಘ ನಾನು ಹೆಚ್ಚು, ನನ್ನನ್ನು ಯಾರು ಏನು ಮಾಡಲಾರರು ಅಂದ್ಕೊಂಡಿದ್ದ ಮನಸ್ಸಿಗೆ ಆಪತ್ತು ಬಂದಾಗ ಅವಳನ್ನು ಅವಳೇ ಕಾಪಾಡಿಕೊಳ್ಳಲಾಗದಕ್ಕೆ ಅನಾಥ ಭಾವ, ಅಸಹಾಯಕತೆ ಅವಳ ಮನಸ್ಸನ್ನು ಕಾಡಿತ್ತು. ಹೆಣ್ಣು ಗಂಡುಗಳ ಮಧ್ಯೆ ಈ ಸಮಾಜದಲ್ಲಿ ಸಮಾನತೆ ಇರಲಿ, ಸೌಜನ್ಯವಾದರೂ ಎಲ್ಲಿದೆ? ಮೂಲಭೂತ ಅವಶ್ಯಕತೆ ಪ್ರತಿ ಜೀವಿಗೂ ಸಮಾನ. ಒಪ್ಪಿ ಗೌರವಿಸಿದರೆ ಬದುಕು ಹೆಣ್ಣುಗಳಿಗೂ ಸಹನೀಯವಾಗುತ್ತೆ. ಅಸಮಾನತೆ, ಆಕರ್ಷಣೆಗಳು ಇರುವುದರಿಂದಲೇ ಜಗತ್ತಿನಲ್ಲಿ ಒಬ್ಬರ ವಿಷಯದಲ್ಲಿ ಮತ್ತೊಬ್ಬರಿಗೆ ಸ್ನೇಹ ಪ್ರೀತಿಗಳು ಉಂಟಾಗುತ್ತೆ. ವಿವಿಧತೆ, ಅಸಮಾನತೆ, ಪ್ರಕೃತಿ, ಜೀವಿ ಸ್ವಸ್ಥವಾಗಿ ಸಹಕರಿಸಿಕೊಂಡು ಜೀವಿಸೋಕ್ಕೆ ಮಾಡಿರೋ ಏರ್ಪಾಟು. ಆ ಅರಿವಿಲ್ಲದೆ ಮನೋಹರ್ ತಾನು ಗಂಡು ಅಂತ ತನ್ನ ಹೆಚ್ಚುಗಾರಿಕೆ ತೋರಿಸಿದ್ದಾನೆ ಅನ್ನೋದು ನನ್ನ ತರ್ಕ. ಅವನು ಹೇಳಿದಷ್ಟು ಸುಲಭವಾಗಿ ಪ್ರೀತಿ ಅಂತ ನಂಗೆ ಹೇಳೋಕ್ಕೆ ಸಾಧ್ಯವಾಗ್ತಾನೇ ಇಲ್ಲ. ಪ್ರೀತಿಗೆ ಹೆಣ್ಣು ಗಂಡುಗಳ ಭೇದ ಇಲ್ಲ, ಅದು ಆಗಬೇಕಷ್ಟೆ ಅನ್ನೋ ಅರಿವು ನನ್ನ ತರ್ಕದೆದುರು ಮರೆಯಾಗಿತ್ತು. ಪ್ರೀತಿ ಹೇಳಿ ಕೇಳಿ ಆಗೋದಿಲ್ಲ. ಪ್ರೀತಿಗೆ ತಳಪಾಯ ಪರಸ್ಪರ ಗೌರವ ಭಾವನೆ ಮತ್ತು ನಂಬಿಕೆ. ಅದು ಎರಡು ಇಲ್ಲದೇ ಇದ್ದರೆ ಅದನ್ನು ಅರಿಯುವುದು, ಪ್ರೀತಿ ಉಳಿಯೋದು ಎರಡೂ ಸಾಧ್ಯವಿಲ್ಲ ಅನ್ನುವ ತಿಳಿವು ಅವಳ ಬಾಲಿಶ ಮನಕ್ಕೆ ಅರಿಯದೆ ಹೋಯಿತು. ಅವಳಿಗೆ ಮುರಳಿಯ ಮೇಲೆ ಗೌರವ ಮತ್ತು ನಂಬಿಕೆ ಎರಡೂ ಇರಲಿಲ್ಲ. ಅಂತಹ ಸನ್ನಿವೇಶದಲ್ಲಿ ಮುರಳಿಯೊಬ್ಬ ಅಪರಿಚಿತನಾಗಿಯೇ ಉಳಿದಿದ್ದ. ಅಪರಿಚಿತನೆದುರು ಅಸಹಾಯಕಳಾದಾಗಿನ ಭಾವ ಅವಳಿಗೆ ಪ್ರೀತಿ ಭಾವವಿರಲಿ, ಇನ್ಯಾವುದೇ ಭಾವ ಬಾರದಂತೆ ತಡೆದಿತ್ತು. ಅಂತಹ ಮುರುಳಿಗೆ ಮೇಘ ನನಗೆ ನಿನ್ನಲ್ಲಿ ಪ್ರೀತಿ ಇದೆ ಅಂತ ಹೇಳೋದಿರಲಿ, ದ್ವೇಷ ಇದೆ ಅಂತ ಹೇಳಕ್ಕೆ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ. ಏಕೆಂದರೆ ಅವಳ ಮನಸ್ಸೇ ಅವಳಿಗೆ ಅರಿವಾಗ್ತಾ ಇರಲಿಲ್ಲ. ಎಷ್ಟೋ ಜನರೊಂದಿಗೆ ಬೆರೆತಿದ್ದಾಳೆ, ಎಷ್ಟೋ ತುಂಟಾಟಗಳನ್ನು ಆಡಿದಾಳೆ, ಗೋಳು ಹೊಯ್ಕೊಂಡಿದ್ದಾಳೆ, ಎಲ್ಲರನ್ನೂ ನಗಿಸಿದಾಳೆ. ಇಷ್ಟು ದಿನದವರೆಗೂ ಅವಳಪ್ಪನಿಗೆ ಬಿಟ್ಟರೆ ಇನ್ಯಾರಿಗೂ ಅವಳು ಹೆದರಿದ್ದೇ ಇಲ್ಲ. ಪ್ರೀತಿ ಕೂಡ ಅಪ್ಪನಿಂದ ಪಡೆದಷ್ಟು ಬಹುಶಃ ಅವಳಮ್ಮನಿಂದನೂ ಪಡೆದೇ ಇರಲಿಲ್ಲ ಅವಳು. ಆದರೆ ಈ ಒಂದು ಘಟನೆಯಿಂದ ಸೋತು ಹಣ್ಣಾಗಿದ್ಲು. ಎಂತಹುದೇ ಸಮಯದಲ್ಲೂ ಎಂತಹದೇ ಸಮಸ್ಯೆಯನ್ನು ಧೈರ್ಯದಿಂದ ಎದುರಿಸ್ತಿದ್ದ ಅವಳು 7 ವರ್ಷದ ಸಣ್ಣ ಹುಡುಗಿ ಆಗಿದ್ದಾಗಲೇ ಅವಳಜ್ಜನಿಗೆ ಎಲ್ಲರೂ ಹೆದರಿ ನಡುಗ್ತಿದ್ದ ಕಾಲದಲ್ಲಿ ನಾನು ಹುಡುಗಿ ಆಗಿದ್ದಕ್ಕೆ ದೇವರಿಗೆ ಜಾಗಟೆ ಹೊಡೆಯೋಕ್ಕೆ ಅಜ್ಜ ಜಾಗಟೆ ಕೊಡಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ದೇವರ ಮಂಗಳಾರತಿ ತಗೊಳ್ಳಲ್ಲ, ಪ್ರಸಾದ ತಿನ್ನಲ್ಲ ಅಂತ ಮನೆಯ ಹೊರಜಗುಲಿಯಲ್ಲಿ ಸಂಜೆಯವರೆಗೂ ಕುಳಿತು ಎಲ್ಲರೂ ಹೆದರುತ್ತಿದ್ದ ಅಜ್ಜ ಮೊಮ್ಮಗಳ ಹಠಕ್ಕೆ ಬಾಗಿ ಮಗನನ್ನೇ ಸಂಧಾನಕ್ಕೆ ಕರೆತಂದು ಒಳ್ಳೆಯ ಮಾತಾಡಿ ಜಾಗಟೆ ಕೊಟ್ಟು ತಿಂಡಿ ತಿನ್ನಿಸಿದ್ದಾರೆ. ಆ ತೆರನಾದ ಹುಡುಗಿ ಮೇಘ ಅವಳಿಗೆ ಅನಿಸಿದ್ದನ್ನು ಸಾಧಿಸ್ತಾ ಇದ್ಲು. ಹಾಗೆ ತಪ್ಪು ಮಾಡಿದಾಗ ಹೆದರದೆ ಹಿಂಜರಿಯದೆ ಅವಳ ತಪ್ಪನ್ನೂ ತಿಳಿಸಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ಲು. ಯಾವುದನ್ನು ಎದುರಿಸುವ ಧೈರ್ಯ ಇರೋ ಅವಳು ಮುರಳಿಯ ನಿರಂಕುಶತ್ವವನ್ನು ಎದುರಿಸಿಯೇ ಬಂದಿದ್ಲು ಇಷ್ಟು ದಿನ. ಅನೇಕ ವಿಷಯಗಳಲ್ಲಿ ಮುರಳಿಯನ್ನು ಎದುರಿಸಿ ಅವನಿಗೆ ಸವಾಲಾಗಿದ್ದೇ ಹೆಚ್ಚು. ಅದು ಅವನ ಮೇಲೆ ದ್ವೇಷದಿಂದಲೋ ಇವಳಲ್ಲಿ ಅಹಂಕಾರವೋ ಆಗಿರಲಿಲ್ಲ. ಯಾರಾದರೂ ನಮ್ಮದೇ ಸರಿ ಅಂದರೆ ಬೇರೆ ದೃಷ್ಟಿಕೋನದಿಂದ ಹೇಳಿ ಅದೂ ಸರಿನೇ, ಎಲ್ಲದಕ್ಕೂ ಎರಡು ಮುಖ ಇರುತ್ತೆ ಅಂತ ಇದ್ಲು. ಅದು ಅವಳ ಸ್ವಭಾವ. ನಮಗೆ ಸರಿ ಅನಿಸಿದ್ದು ಬೇರೆಯವ್ರಿಗೂ ಸರಿ ಇರಬೇಕು ಅನಿಸಿದ್ರೆ ಹೇಗೆ? ನನ್ನ ಕಡೆಯಿಂದ ನೋಡುವ ಮುಖ ಬೇರೆ, ನಿನ್ನ ಕಡೆಯಿಂದ ನೋಡೋ ಮುಖ ನೋಟ ಬೇರೆ ಅನ್ನೋದು ಮೇಘಳ ವಾದ. ಸಹನೆ, ಸಹಕಾರ, ಸದ್ಭಾವನೆಯೇ ಜೀವನ ಅಂತ ಅವಳಪ್ಪ ಅವಳಿಗೆ ಚಿಕ್ಕ ವಯಸ್ಸಿನಿಂದಲೇ ಕಲಿಸಿದ್ರು. ತೊಂದರೆಗಳನ್ನು, ಸಮಸ್ಯೆಗಳನ್ನು ಮೂಲದಲ್ಲೇ ಪರಿಹರಿಸಬೇಕು ಅನ್ನೋದು ಅವಳಿಗೆ ಅವಳ ತಂದೆ ಯಾವಾಗಲೂ ಹೇಳ್ತಿದ್ದ ಮಾತು. ಮುರಳಿಯನ್ನು ಕಂಡಾಗ ಅವಳೇನೂ ಜಗಳಕ್ಕೆ ನಿಲ್ಲದೇ ಇದ್ರೂ ಅದು ಹೇಗೋ ಘರ್ಷಣೆ ನಡೆದೇ ಬಿಡ್ತಿತ್ತು. ಅವಳು ಅವನನ್ನು ನಿವಾರಿಸಿಕೊಂಡಷ್ಟೂ ದೈವವೇ ಅವರಿಬ್ಬರನ್ನ ಒಟ್ಟಿಗೆ ತಂದು ಬಿಡ್ತಾ ಇತ್ತು. ಹಿರಿಯರು ಮನೆಯಿಂದ ಹೊರಡುವಾಗ ಹೇಳಿಯೇ ಹೋಗಿದ್ರು, ಹುಡುಗಪಾಳ್ಯ ಏನೂ ಅನಾಹುತ ಅಪಘಾತ ಆಗದಂತೆ ನಡ್ಕೊಳ್ಳಿ ಅಂತ. ಓನರ್ ಮನೆಯವರೊಡನೆ ಸೌಜನ್ಯದಿಂದ ವರ್ತಿಸಿ ಅಂತ ಕೂಡ ಹೇಳಿ ಹೋಗಿದ್ರು. ಮೊದಲ 20 ದಿನಗಳು ಸರಿಯಾಗಿ ನಡೆದಿತ್ತು. ಅಂದು ನಡೆದದ್ದು ಮಾತ್ರ ದೈವ ಸಂಯೋಗವೇ ಅನಿಸಿತ್ತು. ಇವರುಗಳು ಮುರಳಿ ಮನೋಹರನ್ಗೆ ಇಟ್ಕೊಂಡ ಅಡ್ಡ ಹೆಸರು ಅದು ಹೇಗೋ ಅವನಿಗೆ ತಿಳಿದೇ ಹೋಗಿತ್ತು. ಕಾರ್ತೀಕ್ನೊಂದಿಗೆ ಮೇಘಳ ಒಡನಾಟ ಮುರಳಿಗೆ ತುಂಬ ಇರುಸು ಮುರುಸಾಗ್ತಾ ಇತ್ತು. ಅದಕ್ಕೆ ಸರಿಯಾಗಿ ಕಾರ್ತೀಕ್ ಇವರೊಡನಿರುವಾಗಲೇ ಈ ಸಂಭಾಷಣೆ ನಡೆದು ಮುರಳಿಯನ್ನು ಮತ್ತಷ್ಟು ಕೆರಳಿಸಿತ್ತು. ಅಂದೇ ಅವನ ಕೈಗೆ ಮೇಘನ ಸಿಕ್ಕಿ ಹಾಕಿಕೊಳ್ಳದೇ ಇದ್ದಿದ್ರೆ ಬಹುಶಃ ಭಾವನೆಯ ತೀವ್ರತೆ ಇಳಿತು ಇಷ್ಟೆಲ್ಲ ಅನಾಹುತ ಆಗಕ್ಕೆ ಕಾರಣ ಆಗ್ತಾ ಇರಲಿಲ್ಲ.
ಇದೆಲ್ಲ ನಡೆದ ಮೇಲೆ ಮೇಘ ತನಗೇನಾಗಿದೆ ಅಂತ ಹೇಳಲಾರದ ಸ್ಥಿತಿಲಿ ಇದ್ದಾಳೆ. ಮನದಲ್ಲಿ ಅವಳಿಗೆ ಬೇಗೆ ಇದೆ, ಆದರೆ ಅದನ್ನು ಶಮನ ಮಾಡೋ ಮಾರ್ಗ ಬುದ್ಧಿ ತಿಳಿದಾಗಿನಿಂದ ತಂದೆ, ತಾತ, ಅಣ್ಣ ತಮ್ಮಂದಿರು, ಅವರ ಗೆಳೆಯರು ಎಲ್ಲರೊಡನೆ ಯಾವುದೇ ಭೇದವಿಲ್ಲದೆ ಒಡನಾಡಿದ್ಲು. ಹೀಗೆ ಅವಳಲ್ಲಿ ಭಾವನೆಗಳನ್ನು ಜಾಗೃತಗೊಳಿಸಿದವರು ಯಾರೂ ಇರಲಿಲ್ಲ. ಕಾರ್ತೀಕನ ಜೊತೆ ಸುಮಾರು 15 ವರ್ಷಗಳ ಸ್ನೇಹ ಸಲಿಗೆ ಇತ್ತು ಮೇಘನಾಗೆ. ಆದರೆ ಎಂದು ಈ ಥರನಾದ ಗೊಂದಲ ಅವಳಲ್ಲಿ ಅವನ ಜೊತೆಗಿದ್ದಾಗ ಮೂಡಿರಲಿಲ್ಲ. ಈ ಮನದ ಗೊಂದಲ ನಿವಾರಿಸ್ಕೊಳ್ಬೇಕು, ಮುರಳಿ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಬೇಕು ಅಂತ ಅಂದ್ಕೊಂಡ್ಲಾದರೂ ಭಾವನೆಗಳನ್ನು ಭಾಷೆಯಲ್ಲಿ ಮೂಡಿಸಲಾಗದೆ ಮೌನದಿಂದಲೇ ನಡೀತಾ ಇದ್ಲು. ಮುರಳಿ ಒಂದೇ ಅಪ್ಪುಗೆ ಚುಂಬನದಿಂದ ನಿನ್ನನ್ನು ಪ್ರೀತಿಸ್ತೀನಿ ಅಂದ. ಅದೇಕೋ ಆ ಭಾವನೆ ಮೇಘಳಲ್ಲಿ ಸ್ಪಷ್ಟವಾಗಿ ಮೂಡ್ತಾ ಇರಲಿಲ್ಲ. ಅವನು ತನ್ನನ್ನು ಬಲಾತ್ಕಾರವಾಗಿ ಹಿಡ್ಕೊಂಡಿದ್ರೂ ಅದಕ್ಕೆ ತನ್ನ ಸವಾಲು ಉತ್ತೇಜನಕಾರಿಯಾಗಿದ್ದು ಮುಂದೆ ನಡೆದದ್ದು ಇಬ್ಬರಿಂದಲೂ ಅಂತ ಅವಳಿಗನ್ಸಿದೆ. ಅದರಲ್ಲಿ ಅವಳ ತಪ್ಪು ಇದ್ದುದರಿಂದ ಮುರಳಿಯನ್ನಷ್ಟೇ ದೂಷಿಸದೆ ನನ್ನದೂ ತಪ್ಪು ಅಂತಲೇ ಅವಳ ಭಾವನೆ. ಗಂಡಿನ ಬಗೆಗೆ ಈ ಭಾವವೇ ಹೊಸದು ಅವಳಲ್ಲಿ. ಅದಕ್ಕೆ ಹೆಣ್ಣು ತನ್ನ ಇತಿಮಿತಿ ಅರಿತುಕೋಬೇಕು ಅನ್ನೋದಕ್ಕಿಂತ ಪ್ರತಿಯೊಬ್ಬರೂ ತಮ್ಮ ಮಿತಿ ಅರಿತು ನಡೆದರೆ ಗೊಂದಲಗಳು, ಅಸಹಾಯಕತೆ ಇವೆಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂತ ಅವಳ ಸ್ವ ಅನುಭವಕ್ಕೆ ಬಂದಿತ್ತು. ಅನಾವಶ್ಯಕ ನೋವು ತಪ್ಪುತ್ತೆ, ಆದರೆ ಈ ಮಾತನ್ನು ಯೌವನದಲ್ಲಿ ಅರಿತುಕೊಳ್ಳುವ ಸಾಧ್ಯತೆ 99 ಜನಕ್ಕೆ 100ರಲ್ಲಿ ಇರೋದಿಲ್ಲ. ಇನ್ನು ಈ ಆದರ್ಶ ಅಳವಡಿಸಿಕೊಳ್ಳೋ ಮಾತು ಬರೋದೇ ಇಲ್ಲ. ಹೆಣ್ಣೊಬ್ಬಳು ಗಂಡಿನಂತೆ ಇಂತಹ ವೃತ್ತಿಯಲ್ಲಿ ಪ್ರಾಣವನ್ನು ಪಣವಾಗಿಟ್ಟು ಯಶಸ್ಸು ಕಾಣಕ್ಕೆ ಅಸಾಧ್ಯ ಅನ್ನೋ ಮುರಳಿಯ ಮಾತು ಹೆಣ್ಣುಗಳಿಗೆ ಅವರ ಮನದಲ್ಲಿ, ಜೀವನದಲ್ಲಿ ಅಂತಹ ಬೆಲೆ ಏನಿಲ್ಲ ಅನ್ನುವುದನ್ನು ಸಾರುತ್ತೆ. ಗಂಡಿನ ಮನೆಯಲ್ಲಿ ಇರಬಹುದಾದಂಥ ಒಂದು ವಸ್ತುವೇನಲ್ಲ ಹೆಂಡತಿ. ನನ್ನ ಜೀವನ ನಾನು ಬದುಕಬೇಕು, ನನ್ನ ಗುರುತು ನನ್ನ ಹೆಸರು ಕೆಲಸಗಳಿಂದಲೇ ಆಗಬೇಕು. ನಾನು ಸಾಧಿಸಲು ಗುರಿಯೊಂದನ್ನು ಹೊಂದಿರುವಾಗ, ಸಾಕಿರುವ ಹಿರಿಯರೆಲ್ಲ ಇರುವಾಗ ಪ್ರೀತಿ ಪ್ರೇಮದ ಕಡೆ ಯೋಚಿಸೋಕ್ಕೆ ಇದು ಸರಿಯಾದ ಸಮಯ ಅಲ್ಲ ಅನ್ನೋದು ಮೇಘಳ ಅನಿಸಿಕೆ. ಮದುವೆಯೊಂದೇ ಪ್ರಥಮ ಮತ್ತು ಅಂತಿಮ ಗುರಿ ಆಗಬಾರದು ಹೆಣ್ಣಿಗೆ. ಅದು ಜೀವನದ ಒಂದು ಅಧ್ಯಾಯವಷ್ಟೇ ಬದುಕಿನಲ್ಲಿ. ಆ ಅಧ್ಯಾಯ ತೆರೆಯಕ್ಕೆ ಇನ್ನೂ ಬಹಳಷ್ಟು ಸಾಧಿಸಬೇಕು ನಾನು ಅನಿಸಿದೆ ಅವಳಿಗೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆರ್ಥಿಕ ಸಬಲತೆ, ಸೂಕ್ತ ಅರಿವು ಇಲ್ಲದೆ ಮದುವೆ ಆದರೆ ಬಹಳ ಬೇಗ ಭ್ರಮ ನಿರಸನವಾಗುತ್ತೆ. ಬದುಕಿನಲ್ಲಿ ಪರೀಕ್ಷೆಗಳು ಮೊದಲು ಬಂದು ಆಮೇಲೆ ಪಾಠ ಕಲಿಸತ್ತೆ. ಆದ್ದರಿಂದ ಸುಲಲಿತ ಬದುಕು ಬೇಕಾದರೆ ಭಾಳ ಹೆಜ್ಜೆಗಳನ್ನು ಇಡುವಾಗ ಎಚ್ಚರವಿರಬೇಕು, ಕಾಲಕ್ಕಾಗಿ ಕಾಯಬೇಕು. ಮುರಳಿ ಮನೋಹರ್ನಾದರೆ ತನ್ನ ಕಾಲ ಮೇಲೆ ತಾನು ನಿಂತಿದ್ದಾನೆ. ನಾನು ನನ್ನ ಕಾಲ ಮೇಲೆ ನಿಂತು ಏನಾದರೂ ಸಾಧಿಸಿದ ಮೇಲೆ ಹಿರಿಯರ ಒಪ್ಪಿಗೆಯೊಂದಿಗೆ ನನ್ನ ಮನಸ್ಸಿಗೆ ಒಪ್ಪಿಗೆಯಾಗೋನ್ನ ಮದುವೆ ಆಗಬೇಕು. ಥಿಯರಿಗೂ ಪ್ರಾಕ್ಟಿಕಲ್ಗೂ ಎಷ್ಟೊಂದು ವ್ಯತ್ಯಾಸ. ಮಾತನಾಡಿ ನಕ್ಕು ಮರೆಯುವ ಥಿಯರಿ ವಾಸ್ತವತೆಯಲ್ಲಿ ಎದುರಾದರೆ ಹೇಗಿರುತ್ತೆ ಅನ್ನೋದು ಅರಿವಾದಾಗಿನಿಂದ ತಪ್ಪು ನಡೆದಿದ್ದು ಹೇಗೆ ಅನ್ನೋದು ಕೂಡ ಅರಿವಾಗಿದೆ. ಹಾಸ್ಯ ಹಾದಿ ತಪ್ಪಿ ಅಪಹಾಸ್ಯವಾದರೆ ಮನಕ್ಕಾಗುವ ನೋವಿನ ಅರಿವಾಗಿದೆ. ಕಾರ್ತಿ, ಕುಸುಮ, ದರ್ಶನ್ ಎಲ್ಲರೂ ಇದ್ದಾಗಲೇ ಕಷ್ಟದಲ್ಲಿ ಏಕಾಂಗಿಯಾಗಿದ್ದಿದ್ದು, ನೋವನ್ನು ಒಂಟಿಯಾಗಿ ಎದುರಿಸಿದ್ದು ಜೀವನದ ಅದ್ಯಾವುದೋ ಸತ್ಯ ಮನಕ್ಕೆ ಸಾಕಾರವಾಗಿಸಿದೆ. ನಾನು ಏನಾದರೂ ಮಾಡಿದ್ರೆ ನೀನೇನೂ ಮಾಡಲಾರೆ ಅನ್ನೋ ಅವರ ಮಾತಿನ ಸತ್ಯಾಂಶ ವಾಸ್ತವದಲ್ಲಿ ಹೆಣ್ಣು ಎಷ್ಟು ಅಸಹಾಯಕಳು ಅನ್ನುವ ಭಾವ ಮನಕ್ಕೆ ಭಾರೀ ನೋವು ತರಿಸಿತ್ತು. ಹೆಣ್ಣುಗಳನ್ನ ಕಂಡ್ರೆ ಮುರಳಿ ಮನೋಹರ್ಗೆ ಸ್ವಲ್ಪ ತಿರಸ್ಕಾರ. ಅವರೆಂದೂ ಹೆಣ್ಣುಗಳನ್ನು ಗೌರವಿಸಲಾರರು. ಅದು ಅವರ ಸಂಭಾಷಣೆಯಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಹಾಗೆ ಮಾಡಬಲ್ಯಾ, ನೀನೊಂದು ಹೆಣ್ಣು ಅಂತ ಹೇಳಿರುವ ಅವರನ್ನು ಪ್ರೀತಿಸೋದಾದರೂ ಹೇಗೆ? ಪ್ರೀತಿ ಭಾವಕ್ಕೆ ನಂಬಿಕೆ ಬುನಾದಿ. ಅದಿಲ್ಲದಿದ್ದರೆ ಆ ಭಾವಕ್ಕೆ ಅರ್ಥವೇನು? ಹಾಗೆ ಕೆಲವು ವಿಚಾರಗಳಲ್ಲಿ ಎಡವಿದ್ರೆ ಶಿಕ್ಷೆ ತೀವ್ರತರವಾಗಿ ಹೆಣ್ಣುಗಳಿಗೆ ಮಾತ್ರ. ಅಲ್ಲಿ ಸದಾ ಗಂಡು ಗೌಣವಾಗ್ತಾನೆ. ಇದು ಸಮಾಜದ ರೀತಿಯಾದ್ದರಿಂದ ನನಗೆ ನನ್ನ ಕೆಲಸಕ್ಕೆ ಅವರಲ್ಲಿ ಯಾವುದೇ ಗೌರವ ಇರೋದಿಲ್ಲ. ಹೀಗಿರುವಾಗ ವಿವೇಚನೆ ಇಲ್ಲದೆ ಮುಂದುವರೆದರೆ ನಮ್ಮ ಮನೋಭಾವಗಳು ಹೊಂದದ ಕಾರಣ ಅವರಿಗೆ ಈಗಿರುವ ಆಕರ್ಷಣೆ ಕಡಿಮೆ ಆದಮೇಲೆ ಪ್ರತಿ ಕ್ಷಣ ತಿಕ್ಕಾಟ ನಮ್ಮಿಬ್ಬರಲ್ಲಿ ನಡೆಯುತ್ತೆ. ಮುರಳಿ ನಿನ್ನನ್ನು ಪ್ರೀತಿಸ್ತೀನಿ ಅಂತ ಎಷ್ಟು ಸುಲಭವಾಗಿ ಹೇಳ್ತಾರೆ, ಆದರೆ ನನಗ್ಯಾಕೆ ಈ ಗೊಂದಲ? ಅವ್ರದ್ದೊಂದು ಮುತ್ತು ನನ್ನಲ್ಲಿ ವಾಸ್ತವತೆಯನ್ನು ತೋರಿಸಿತ್ತಾಗಲಿ ಪ್ರೀತಿ ಹುಟ್ಟೋ ಥರ ಏನೂ ಆಗಲಿಲ್ಲ.
ಅವ್ರು ಹೇಳ್ದ ಹಾಗೆ ನಿನ್ನಲ್ಲಿ ಪ್ರೀತಿ ಹುಟ್ಟಿದೆ ಅಂತ ಇರಲಿ, ನಿಮ್ಮಲ್ಲಿ ನನಗೆ ದ್ವೇಷಭಾವ ಕಂಡು ಬರ್ತಿದೆ ಅಂತ ಕೂಡ ನನಗೆ ಹೇಳೋಕ್ಕಾಗ್ತಾ ಇಲ್ಲ. ಈ ನ್ಯೂಟ್ರಲ್ ಸ್ಥಿತಿ ನನಗೆ ಅರಿವಾಗದಿರುವಾಗ ಅವ್ರಿಗೆ ನಾನು ಏನು ಅಂತ ಉತ್ತರಿಸಲಿ? ಪ್ರೀತಿಗೆ ಪರಸ್ಪರರಲ್ಲಿ ಗೌರವ ಭಾವನೆ, ನಂಬಿಕೆ ಇರಬೇಕು. ಅದು ನಮ್ಮಿಬ್ಬರಲ್ಲಿ ಹೇಗಿದೆ ಅಂತ ನಾನು ವರ್ಣಿಸೋದಕ್ಕಿಂತ ನನ್ನ ಮೇಲಿನ ಅವರ ಭಾವನೆಗಳು ಅವರ ಮಾತುಗಳಿಂದ ಇದಕ್ಕೆ ಮೊದಲೇ ವ್ಯಕ್ತವಾಗಿದೆ. ಒಂದು ಅಪ್ಪುಗೆ, ಒಂದು ಚುಂಬನದಿಂದ ಪ್ರೀತಿ ಮೂಡಿದೆ ಅಂತ ನಾನು ಖಂಡಿತ ಹೇಳಲಾರೆ. ಅದಕ್ಕೆ ನನಗೆ ಅರ್ಥನೇ ಇಲ್ಲ ಅನ್ನಿಸ್ತಾ ಇದೆ. ಮನದ ಈ ತರ್ಕದಲ್ಲಿ ಮೇಘನ ಏನೂ ಉತ್ತರಿಸದೆ ಮೌನವಾಗಿದ್ಲು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.